ಹಾಯ್ ವಿವರ್ಸ್, ಇವತ್ತು ಕೋವೆ ಸ್ಪೆಷಲ್ ಅರಿಸಿ ಪರ್ಪು ಸಾದಂ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಇರುತ್ತೆ ಇದು ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಲಂಚ್ ಬಾಕ್ಸ್ಗೆಲ್ಲ ಸೂಪರ್ಬಾಗಿರುತ್ತೆ. ಆಮೇಲೆ ಯಾವ ವೆಜಿಟೇಬಲ್ಸ್ ಮನೇಲಿ ಇಲ್ಲದೆ ಹೋದ್ರೂ, ಸಮಯ ಇಲ್ಲದೆ ಹೋದರೆ ವಿತಿನ್ ಟೆನ್ ಮಿನಿಟ್ಸಲ್ಲಿ ಆಗುವಂಥ ಒಂದು ಕ್ವಿಕ್ ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್ ಬಾಕ್ಸ್ಗೆ ರೆಡಿ ಮಾಡುವಂಥ ಒಂದು ಡಿಶ್ನ ಹೇಳ್ಕೊಡ್ತಾ ಇದ್ದೀನಿ. ಅದು ಮಾಡಿ ನೋಡಿ, ಅದ್ರ ರುಚಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಾಗ್ತದೆ. ನೋಡಿ, ಇದು ಔಟ್ಲುಕ್ಕಿಂಗೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಲ್ವಾ? ಆಮೇಲೆ ಹೆಲ್ದಿ ಕೂಡ, ಎಲ್ಲವೂ ಇರುತ್ತೆ ಅದರಲ್ಲಿ. ನೋಡಿ, ಫಸ್ಟು ಒಂದು ಪಾತ್ರೆಯಲ್ಲಿ ನಾನು ಬರೀ ಅರ್ಧ ಲೋಟ ಬೇಳೆ ತೊಗೊಂಡಿದ್ದೀನಿ. ಅರ್ಧ ಲೋಟ ಬೇಳೆ, ಅರ್ಧ ಲೋಟ ಅಕ್ಕಿ. ಇದೆರಡನ್ನೂ ಒಂದು ಟೆನ್ ಮಿನಿಟ್ಸು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿರಿ, ಅದು ನೆನೀತಾ ಇರಲಿ. ಈಗ ನಮಗೆ ಡೈರೆಕ್ಟಾಗಿ ಕುಕ್ಕರ್ಗೆ ಬಂದ್ಬಿಡೋಣ. ಕುಕ್ಕರ್ ಇಡೋಣ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆನೂ ಹಾಕಿ, ಸ್ವಲ್ಪ ತುಪ್ಪನೂ ಹಾಕಿ, ಆಯಿತಾ? ಅದೆರಡು ಹಾಕ್ಬಿಟ್ಟು ಅದೆರಡು ಬಿಸಿ ಆದಮೇಲೆ ಫಸ್ಟ್ ಎಲ್ಲ ತೆಗೆದಿಟ್ಕೊಂಬಿಡಿ. ಏನೇನು ಥಿಂಗ್ಸ್ ಬೇಕು ನಾನು ತೋರಿಸೋ ಥಿಂಗ್ಸ್ನೆಲ್ಲ ತೆಗೆದಿಟ್ಕೊಂಬಿಡಿ. ಟಕ್ಕಂತ ವಿತಿನ್ ಟೆನ್ ಮಿನಿಟ್ಸಲ್ಲಿ ಆಗ್ತದೆ ನೋಡಿ. ಸಾಸಿವೆ ಹಾಕಿ ಒಗ್ಗರಣೆಗೆ, ಸಾಸಿವೆ ಸಿಡಿಲಿ, ಆಗ ಒಂದು ಸ್ಪೂನು ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ, ಈಗ ಸೋಂಪು ಹಾಕಿ, ಅರ್ಧ ಸ್ಪೂನು ಸೋಂಪು ಹಾಕಿ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಆಯಿತಾ? ಇದರ ಟೇಸ್ಟೇ ಡಿಫ್ರೆಂಟು. ಎರಡು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದು ಕಟ್ ಮಾಡಿ ಹಾಕಿದ್ದೀನಿ, ಯಾಕಂದರೆ ನಾನು ಬರೀ ಅರ್ಧ ಗ್ಲಾಸ್ ತೊಗೊಂಡಿರೋದು. ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಬೇಕು, ಆಯಿತಾ? ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ, ಸ್ವಲ್ಪ ಸ್ವಲ್ಪ ನಾಲ್ಕು ನಾಲ್ಕು ತಗೊಂಡಿದ್ದೀನಿ ಅಷ್ಟೇ. ಒಂದು ದೊಡ್ಡ ಸೈಜ್ ಟೊಮೆಟೊ ಹಾಕ್ತಿದ್ದೀನಿ. ಆ ರೆಡ್ ಕಲರ್ ಇರೋದಕ್ಕೂ ಅದಕ್ಕೂ ಚೆನ್ನಾಗಿ ಬಂತು ನಂದು ರೈಸು. ನಿಮಗೂ ಹಾಗೆ ಚೆನ್ನಾಗಿರುತ್ತೆ. ರೇ ಹಣ್ಣಾಗಿರೋ ಟೊಮೊಟೊನ ಹಾಕಿ, ಒಂದು ಈರುಳ್ಳಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಅಚ್ಚ ಖಾರದ ಪುಡಿ, ಅದು ನಿಮ್ಮ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಸ್ವಲ್ಪ. ಇದಿಷ್ಟು ಆಯ್ತಲ್ವ? ಇದಿಷ್ಟು ಥಿಂಗ್ಸ್ನ ರೆಡಿ ಮಾಡಿ ಅಟ್ ಎ ಟೈಮ್ ಹಾಕಿ. ಆಮೇಲೆ ಸ್ಪೆಷಲ್ಲು ಇಂಗು ಹಾಕಬೇಕು, ಇಂಗು ಮರಿಬೇಡಿ. ಹಿಂಗೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಎಲ್ಲ ಚೆಂದ ಮಿಕ್ಸ್ ಮಾಡಿ. ನಾನು ಆ ಬೇಳೆ, ಅಕ್ಕಿ ಬೇಳೆ ತೊಳೆದ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಆ ನೀರನ್ನ ಹಾಕಿಟ್ಟಿದ್ದೀನಿ. ಒನ್ ಇಷ್ಟು ಒನ್ ನೀರು. ಆಮೇಲೆ ಅದನ್ನು ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇನ್ನೊಂದು ರೌಂಡು ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡಿ. ನೋಡ್ಬಿಟ್ಟು ಒಂದೇ ಒಂದು ವಿಷಿಲ್ಗೆ ತೆಗೀರಿ. ರೈಸ್ ಏನು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಈ ಕಡೆಗೆ ನಮಗೆ ಡ್ರೈ ಚಿತ್ರಾನ್ನ ಥರನೂ ಅನಿಸಲ್ಲ, ಬಿಸಿಬೇಳೆಬಾತ್ ಥರನೂ ಇರೋಲ್ಲ, ಅನ್ನ ಸಾರು ಥರನೂ ಇರೋಲ್ಲ, ಬಾ ವೆಜಿಟೇಬಲ್ ಬಾತ್ಗಳಿರ್ತಲ್ಲ ಆ ಥರನೂ ಇರೋಲ್ಲ. ಇದೇನೋ ಸಮಥಿಂಗ್ ಸ್ಪೆಷಲ್ ನಿಜವಾಗ್ಲೂ ಇದು. ನೀವು ಮಾಡಬೇಕು, ಇದು ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸರ್ವ್ ಮಾಡುವಾಗ ಬೇಕಾದರೆ ಇನ್ನೊಂಚೂರು ತುಪ್ಪನೂ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಅದು ಮಾಡಿ ನೋಡ್ಬಿಟ್ಟು ಹೇಗಿತ್ತು ನನಗೆ ಹೇಳಿ. ಬಾಯ್ ಬಾಯ್.